Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ಬಹಳ ಮುಖ್ಯವಾಗಿದೆ. ನೀನಾದೆನ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ವೇದ ಮಗು ನೆತ್ತಾಡಿರ್ಬೇಕಾದ್ರೆ ಮಗು ಅಳ್ತಿರುತ್ತೆ. ತುಂಬ ಖುಷಿ ಪಡ್ತಾರೆ ಎಲ್ಲರೂ. ನಂತರ ಮಗುವನ್ನು ವೇದ ಸೌಂದರ್ಯದ ಹತ್ತಿರ ಮಲಗಿಸ್ತಾಳೆ. ವಿಕ್ರಮ್ ಸೌಂದರ್ಯನ ಹತ್ರ ಹೇಳ್ತಾನೆ, ಅಕ್ಕ ನಿಮ್ಮ ಮಗಳು ಈ ಮಲೆರಾಯನ ಅದೃಷ್ಟದಿಂದ ಹುಟ್ಟಿದ್ದಾಳೆ, ತುಂಬ ಮುದ್ದಾಗಿದ್ದಾಳೆ ಗೊಂಬೆ ಅಂತ ಹೇಳಬೇಕಾದ್ರೆ ವೇದ, ಆ ಗೊಂಬೆ ಹೆಸರು ತುಂಬ ಮುದ್ದಾಗಿದೆ ಅಲ್ವಕ್ಕ ಅಂತ ಹೇಳ್ತಾಳೆ. ನಿನ್ನ ಮಗಳು ಗೊಂಬೆ ಥರನೇ ಇದ್ದಾಳೆ ಅಂತ ಹೇಳ್ತಾಳೆ. ಸೌಂದರ್ಯ ವಿಕ್ರಮ್ನ ಹತ್ರ ಹೇಳ್ತಾಳೆ, ತಾಯಿ ಆದವಳು ಮಗುವಿಗೆ ಜನ್ಮ ಕೊಡ್ತಾಳೆ, ತಾಯಿಗೆ ದೇವರು ಪುನರ್ಜನ್ಮ ಕೊಡ್ತಾರೆ. ಅದೇ ಇವತ್ತು ನೀವು ನನ್ನ ಮತ್ತು ನನ್ನ ಮಗನ ಪ್ರಾಣ ಉಳಿಸಿದ್ದೀರಿ, ನಿಮಗೆ ನಾನು ಜೀವಮಾನ ಇರುವವರೆಗೂ ಋಣಿಯಾಗಿರುತ್ತೇನಂತ ಕೈ ಮುಗಿದು ಬೇಡ್ತಾಳೆ. ಆಗ ವಿಕ್ರಮ್ ಹೇಳ್ತಾಳೆ, ಅಕ್ಕ ನೀವು ಈ ಋಣದ ಭಾರ ಎಲ್ಲ ನನ್ನ ಹತ್ರ ಹೇಳ್ಬೇಡಿ, ನಾನು ನಿಮ್ಮ ತಮ್ಮನಾಗಿ ಕರ್ತವ್ಯ ಮಾಡಿದ್ದೇನೆ. ಸೌಂದರ್ಯ ಹೇಳ್ತಾಳೆ, ನಾನು ಆ ಅರ್ಥದಲ್ಲಿ ಮಾತಾಡಲಿಲ್ಲ. ಅದಕ್ಕೆ ವಿಕ್ರಮ್ ಹೇಳ್ತಾನೆ, ನೋಡಿ ಅಕ್ಕ, ದೇವರು ಸುಮ್ಮನೆ ಯಾರನ್ನು ಪರಿಚಯ ಮಾಡೋದಿಲ್ಲ, ಅದಕ್ಕೆ ಯಾವುದಾದ್ರೂ ಒಂದು ಉದ್ದೇಶ ಇರುತ್ತೆ. ನೀವು ನನ್ನ ಅಕ್ಕ ಆದ ಮೇಲೆ ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಿರುವುದು ನನ್ನ ಕರ್ತವ್ಯ. ಸೌಂದರ್ಯ ಹೇಳ್ತಾಳೆ, ಎತ್ತ ತಾಯಿಯೇ ನನ್ನ ಜೊತೆಗಿರಲಿಲ್ಲ ಅಂತ ಹೇಳ್ಬೇಕಾದ್ರೆ ವಿಕ್ರಮ್, ನೀವು ಅದನ್ನೆಲ್ಲ ಯೋಚನೆ ಮಾಡಬೇಡಿ, ಈಗ ನೀವು ಆರಾಮಾಗಿರಿ, ಈಗ ನಿಮ್ಮ ಮುದ್ದಾದ ಮಗಳು ನಿಮಗೆ ಹುಟ್ಟಿದಳಲ್ಲ ಅಂತ ಕೈ ತೋರಿಸ್ತಾನೆ. ಆಗ ಅವನ ಕೈಯಲ್ಲಿ ರಕ್ತ ಬರುತ್ತಾ ಇರುತ್ತೆ. ವಿಕ್ರಮ್ ಅವರು ಇದು ಏನಾಯಿತು, ಹೇಗೆ ಸಾಧ್ಯ ಅಂತ ಹೇಳ್ಬೇಕಾದ್ರೆ ವಿಕ್ರಮಿಗೆ ಯೋಚನೆ ಮಾಡ್ತಾನೆ. ಹೆರಿಗೆ ನೋವಿನಿಂದ ನರಳಾಡ್ತಿರ್ಬೇಕಾದ್ರೆ ಅವಳ ಬಾಯಿ ಹತ್ರ ಕೈ ತಂದಿರ್ತಾನೆ. ಆವಾಗ ಅವಳು ಅವನ ಕೈಯನ್ನೇ ಕಚ್ಚಿ ಇರ್ತಾಳೆ, ಅದರಿಂದ ಅವನಿಗೆ ರಕ್ತ ಸುರಿದಿರುತ್ತೆ. ಅದಕ್ಕೆ ಸೌಂದರ್ಯ, ನೀವು ಅವಳ ಸೀರೆಯ ಸೆರಗನ್ನು ಹರಿದು ವಿಕ್ರಮ್ನ ಕೈಗೆ ಕಟ್ತಾಳೆ. ಸೌಂದರ್ಯ ಹೇಳ್ತಾಳೆ ವಿಕ್ರಮ್ನ ಹತ್ರ, ಮಗು ಎತ್ಕೊಳ್ಳಿ ಅಂತ ಹೇಳ್ಬೇಕಾದ್ರೆ, ಇಲ್ಲ ನನ್ನ ಹತ್ರ ಮಗು ಎಲ್ಲ ಎತ್ಕೊಳ್ಳಿಕ್ಕೆ ಆಗಲ್ಲಪ್ಪ ಅಂತ ಹೇಳ್ಬೇಕಾದ್ರೆ ವೇದ ಆಗುತ್ತೆ ಬಾ ಅಂತ ಅವನನ್ನು ಕರೆಯುತ್ತಾಳೆ. ವಿಕ್ರಮ್ ಮಗುವನ್ನು ಎತ್ತಾಡಿ ಮುದ್ದಾಡ್ತಿರ್ಬೇಕಾದ್ರೆ ವಿಕ್ರಮ್ಗೆ ಅವನ ತಾಯಿ ನೆನಪಾಗುತ್ತೆ. ನನ್ನ ಅಮ್ಮನೂ ಕೂಡ ನನ್ನ ಸಣ್ಣದಿರ್ಬೇಕಾದ್ರೆ ಹೀಗೇನೆ ಎತ್ತಾಡಿ ಮುದ್ದಾಡಿಕೊಂಡಿರ್ಬೋದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ನಿದ್ದೆಯಲ್ಲಿ ಇದ್ದ ವಿಶ್ವ ಎಚ್ಚರವಾಗಿ ನೀರು ಕುಡಿಯಲು ನೋಡ್ತಾನೆ. ಅದರಲ್ಲಿ ಬಾಟ್ಲಲ್ಲಿ ನೀರಿರುವುದಿಲ್ಲ. ನೀರು ತಂದು ಕುಡಿದು ನಂತರ ಮೊಬೈಲಲ್ಲಿ ಟೈಮ್ ನೋಡ್ತಿರ್ಬೇಕಾದ್ರೆ ವೇದಳ ಕಾಲ್ ತುಂಬ ಸಲ ಬಂದದ್ದನ್ನು ನೋಡಿ ಟೆನ್ಷನ್ ಆಗುತ್ತೆ. ಯಾಕೆ ವೇದ ಕಾಲ್ ಮಾಡಿದ್ದಾಳೆ, ಯಾವತ್ತೂ ನಾನು ಡಿಪಾರ್ಟ್ಮೆಂಟ್ನ ಕಾಲ್ ಬಂದರೆ ಒಂದೇ ಸಲ ರಿಸೀವ್ ಮಾಡ್ತೇನೆ, ಆದರೆ ನನಗೆ ಇವತ್ತು ಏನಾಯಿತು, ನನಗೆ ಈ ನಿದ್ದೆಯ ಮಂಪರಿನಲ್ಲಿ ವೇದಳ ಕಾಲ್ ಬಂದದ್ದು ಗೊತ್ತೇ ಆಗಲಿಲ್ಲ, ಏನಾಯಿತು ಅಂತ ಒಂದು ಸಲ ವೇದಳ ಮನೆಗೆ ಹೋಗಿ ಬರುತ್ತೇನಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇತ್ತ ಉಮಾ ಮನೆಯಲ್ಲಿ ಅವರೆಲ್ಲ ವೇಟ್ ಮಾಡ್ತಾ ಇರ್ತಾರೆ ವೇದ, ವಿಕ್ರಮ್ ಮತ್ತು ಸೌಂದರ್ಯ ಮಗುವಿಗೋಸ್ಕರ. 1 ಅವರಿಂದ ಕಾಯ್ತಾ ಇದ್ದೇವೆ, ಈಗ ಬರ್ತೇನೆ ಅಂತ ಹೇಳಿದವರು ಇಷ್ಟು ಹೊತ್ತಾದರೂ ಬರಲೇ ಇಲ್ಲ ಅಂತ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾರ್ ಬರುತ್ತೆ. ಆಗ ಹೇಳ್ತಾರೆ, ಇದು ಸೌಂದರ್ಯನನ್ನೇ ಕರ್ಕೊಂಡು ಬಂದಿರ್ಬೋದಂತ ಖುಷಿಯಿಂದ ಉಮಾ ಹೇಳ್ತಾಳೆ, ನಾನು ದೃಷ್ಟಿ ತೆಗಿಲಿಕ್ಕೆ ಕೆಂಪು ನೀರು ಮಾಡಿದ್ದೇನಲ್ಲ, ಇಟ್ಕೊಂಡು ಬಾ ಪ್ರಣಯ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಆಯ್ತಮ್ಮ ಅಂತೇಳಿ ಒಳಗೆ ಹೋಗ್ತಾನೆ. ಮಗು ಮತ್ತು ಸೌಂದರ್ಯಲ ದೃಷ್ಟಿ ತೆಗೆಯುತ್ತಾಳೆ. ನಂತರ ವೇದಳ ಅಪ್ಪ ಮಗುವನ್ನು ವಿಕ್ರಮ್ ಕೈಯಿಂದ ತಗೊಳ್ತಾರೆ. ನಂತರ ವಿಕ್ರಮ್ ಹೇಳ್ತಾನೆ, ವೇದ ನಾನು ಇನ್ನು ಹೋಗ್ತೇನೆ ಮನೆಗೆ ಅಂತ ಹೇಳಬೇಕಾದ್ರೆ ಉಮಾ ಒಳಗೆ ಬನ್ನಿ ಅಂತ ಹೇಳಬೇಕಾದ್ರೆ ವಿಕ್ರಮ್ಗೆ ಆಶ್ಚರ್ಯವಾಗುತ್ತೆ. ವೇದ ಹೇಳ್ತಾಳೆ, ಅಮ್ಮನೇ ಕರೆದ್ರಲ್ಲ ವಿಕ್ರಮ್, ಬನ್ನಿ ಅಂತ ಒಳಗೆ ಕರ್ಕೊಂಡು ಹೋಗ್ತಾರೆ. ಇತ್ತ ದೇವಕಿ ಮತ್ತು ಐಶ್ವರ್ಯ ಮಗುವನ್ನು ನೋಡಲು ಚಟಪಟಿಸ್ತಿರ್ತಾರೆ. ಅವರಿಗೆ ಮುಂದೆ ಬರಲು ತುಂಬ ಹಿಂಜರಿಕೆ ಆಗುತ್ತೆ, ಸಂಕೋಚ ಪಡ್ತಾ ಇರ್ತಾರೆ. ನಂತರ ಉಮಾ ವೇದಳ ಹತ್ರ ಹೇಳ್ತಾಳೆ, ವಿಕ್ರಮಿಗೆ ನೀರು ತಂದು ಕೊಡು ಅಂತ ಹೇಳಬೇಕಾದ್ರೆ ವಿಕ್ರಮ್ಗೆ ತುಂಬ ಆಶ್ಚರ್ಯವಾಗುತ್ತೆ. ಎಷ್ಟೆಲ್ಲ ನನಗೆ ಬೈತಿದ್ರು, ನನ್ನ ಅಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ರು, ನನ್ನನ್ನು ರೌಡಿ ಎಲ್ಲ ಕರೀತಿದ್ರು ಅಂತ ಯೋಚನೆ ಮಾಡ್ತಿರ್ಬೇಕಾಗ್ತಾ ಇರ್ತಾನೆ. ಅವಳ ಮುಖವನ್ನೇ ನೋಡ್ತಿರ್ತಾನೆ. ಆಗ ಉಮಾ ಹೇಳ್ತಾಳೆ, ನೀನು ಯಾಕೆ ನನ್ನ ನೋಡ್ತಿದ್ದಿರ್ಬೇಕಾದ್ರೆ ನೀವು ಅಷ್ಟು ನನಗೆ ಬೈತಿದ್ದೀರಲ್ಲ, ಅದಕ್ಕೆ ನೋಡಿದ್ದು. ಆದರೆ ಹೇಳ್ತಾಳೆ, ಎಲ್ಲದಕ್ಕೂ ಸಮಯ ಸಂದರ್ಭ ಅಂತ ಇರುತ್ತೆ, ಆದರೆ ನೀನು ಇವತ್ತು ಮಾಡಿದ ಸಹಾಯವನ್ನು ನಾನು ಯಾವತ್ತೂ ಮರೆಯಲು ಸಾಧ್ಯವಿಲ್ಲ ಅಂತ ತುಂಬ ಖುಷಿಯಿಂದ ವಿಕ್ರಮ್ನ ಹತ್ರ ಹೇಳ್ತಾಳೆ. ವಿಶ್ವ ಸಹ ವೇದಳ ಮನೆಗೆ ಬರುತ್ತಾನೆ. ವಿಶ್ವನಿಗೆ ವಿಕ್ರಮ್ನನ್ನು ನೋಡಿ ಶಾಕ್ ಆಗುತ್ತೆ. ಅವನು ಯಾಕೆ ಇಷ್ಟೊತ್ತಿಗೆ ಬಂದು ಈ ಮಧ್ಯರಾತ್ರಿಯಲ್ಲಿ ಬಂದು ಮಾತಾಡ್ತಿದ್ದಾನೆ, ಇವನಿಗೆ ನಾಳೆ ಬೆಳಿಗ್ಗೆ ಬಂದು ಮಾತಾಡಲಿಕ್ಕೆ ಆಗಲ್ವಾ ಅಂತ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾನೆ. ವಿಶ್ವ ವಿಕ್ರಮ್ನ ಬಳಿಗೆ ಬಂದು, ಈ ಮನೆಯಲ್ಲಿ ಇಷ್ಟೊತ್ತಿಗೆ ನಿನಗೇನು ಕೆಲಸ ರೌಡಿ, ನಿನಗೇನು ನಾಳೆ ಬೆಳಿಗ್ಗೆ ಬರಲಿಕ್ಕೆ ಆಗಲಿಲ್ವಾ ಅಂತ ಹೇಳ್ಬೇಕಾದ್ರೆ ವಿಕ್ರಮ್ ಸುಮ್ಮನೆ ಕೂತ್ಕೊಂಡಿರ್ತಾನೆ. ನಡೆಯು ಆಚೆ ಅಂತ ಹೇಳ್ತಾನೆ. ಉಮಾ ಹೇಳ್ತಾಳೆ, ವಿಶ್ವ ಅವರೇ, ವಿಕ್ರಮ್ನನ್ನು ಕರೆದದ್ದೇ ನಾವು ರಾತ್ರಿ ನಡೆದ ಘಟನೆಯನ್ನೆಲ್ಲ ವಿಶ್ವನಿಗೆ ವಿವರಿಸುತ್ತಾಳೆ. ನಂತರ ವಿಶ್ವ ಹೇಳ್ತಾನೆ, ಸ್ವಾರಿ ವೇದ ಅವರೇ, ನನಗೆ ನಿನ್ನೆ ಕೆಲಸದ ತುಂಬ ಒತ್ತಡದಿಂದ ತಲೆನೋಯ್ತಿತ್ತು, ಹಾಗಾಗಿ ನಾನು ಟ್ಯಾಬ್ಲೆಟ್ ತಗೊಂಡೆ, ಅದರಿಂದಾಗಿ ನನಗೆ ನಿದ್ದೆ ಬಂದದ್ದು ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ. ಆಗ ವೇದ ಓಕೆ it's okay ಅಂತ ಹೇಳ್ತಾನೆ. ನಂತರ ವಿಕ್ರಮ್ ಅಲ್ಲಿಂದ ಹೊರಡಲು ಸಿದ್ಧನಾದಾಗ ವಿಶ್ವ ಹೇಳ್ತಾನೆ, ನಿಂತ್ಕೋ ವಿಕ್ರಮ್, ಅಪರೂಪಕ್ಕೆ ಒಂದೊಳ್ಳೆ ಕೆಲಸ ಮಾಡಿದ್ದೀಯಾ, ನಿಂತ್ಕೋ, ನಿನಗೆ ನಾನು ದುಡ್ಡು ಕೊಡ್ತೇನೆ, ಡೀಸೆಲ್ ಮತ್ತು ಕಾರನ್ನು ಚೆನ್ನಾಗಿ ತೊಳಿ ಅಂತ ಹೇಳ್ತಾನೆ. ಆ ಮಾತು ಕೇಳಿ ಮನೆಯವರಿಗೆಲ್ಲ ಕೋಪ ಬರುತ್ತೆ ಈ ವಿಶ್ವನ ವರ್ತನೆಯನ್ನು ನೋಡಿ. ವಿಶ್ವ ನಗಡ್ತಾ ಉಬ್ ಸನ್ನೆ ಮಾಡ್ತಾನೆ ವಿಕ್ರಮ್ ನೋಡಿ. ವಿಕ್ರಮ್ ಅವನ ಜೇಬಿನಿಂದ ಹಣ ತೆಗೆದು, ನಿನ್ನ ಈ ಅಹಂಕಾರ ದುರಂಕಾರ ಎಲ್ಲ ನನ್ನಲ್ಲಿ ಇಟ್ಕೊಳ್ಬೇಡ, ನಾನು ನೋಡಿದ ಹಣವನ್ನು ನೀನು ಜೀವಮಾನದಲ್ಲಿ ನೋಡಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ವಿಶ್ವ ಕೊಟ್ಟ ಹಣಕ್ಕೆ ವಿಕ್ರಮ್ನ ಜೇಬಲ್ಲಿದ್ದ ಹಣವನ್ನು ಸೇರಿಸಿ ವಿಶ್ವನ ಜೇಬಿಗೆ ಹಾಕಿ ಅಲ್ಲಿಂದ ಹೊರಡ್ತಾನೆ. ಸೌಂದರ್ಯ ಹೇಳ್ತಾಳೆ, ನೀವು ವಿಕ್ರಮ್ಗೆ ದುಡ್ಡು ಕೊಡಲಿಕ್ಕೋಸ್ಕರನೇ ಅಷ್ಟು ದೂರದಿಂದ ಇಲ್ಲಿವರೆಗೆ ಬಂದ್ರಂತ ಹೇಳಬೇಕಾದ್ರೆ ವಿಶ್ವ ತಡವರಿಸುತ್ತಾ, ಅದು ಅದು ವೇದವರ ತುಂಬ ಸಲ ಕಾಲ್ ಮಾಡಿದ್ರಲ್ವ, ಏನೋ ತೊಂದರೆ ಆಗಿರ್ಬೋದಂತ ಬಂದೆ ಅಂತ ಹೇಳ್ತಾನೆ. ಉಮಾ ವಿಶ್ವನಿಗೆ ಹೇಳ್ತಾಳೆ, ಕೂತ್ಕೊಳ್ಳಿ, ವೇದ ಸೌಂದರ್ಯನನ್ನು ರೂಮೊಳಗೆ ಕರ್ಕೊಂಡು ಹೋಗಂತ ಹೇಳ್ತಾಳೆ. ವಿಶ್ವ ಅಲ್ಲಿ ನಿಲ್ಲದೆ ವಿಕ್ರಮ್ ಇದ್ದಲ್ಲಿಗೆ ಓಡೋಡಿ ಬರುತ್ತಾನೆ. ವಿಕ್ರಮ್ ವಿಶ್ವನ ಹತ್ರ ಹೇಳ್ತಾನೆ, ಏನು ನೀನು, ನಾನು ನಿನ್ನನ್ನು ನೋಡಿ ಹೆದರ್ಕೊಂಡು ಹೋಗ್ತೇನೆ ಅಂತ ಅಂದ್ಕೊಂಡಿದ್ದೀಯಾ? ಅದೆಲ್ಲ ಮಾತೇ ಇಲ್ಲ, ಯಾಕೆಂದ್ರೆ ನಾನು ಚಿಕ್ಕ ವಯಸ್ಸಿನಿಂದಲೇ ಲೈಫ್ ಎನ್ನುವ ಸರ್ಕಸ್ನಲ್ಲಿ ಗೆದ್ಕೊಂಡು ಬಂದವನು ನಾನು, ಚಾನ್ಸೇ ಇಲ್ಲ ಅಂತ ಹೇಳ್ತಾನೆ. ವಿಶ್ವ ವಿಕ್ರಮ್ನಿಗೆ ಹೇಳ್ತಾನೆ, ನೀನು ವೇದ ಜೊತೆ ಅವರ ಫ್ಯಾಮಿಲಿ ಜೊತೆ ಮಾತಾಡಲಿಕ್ಕೋಸ್ಕರ ಫೆವಿಕಾಲ್ ಥರ ಅಂಟ್ಕೊಂಡೇ ಇರ್ತೀಯಲ್ವಾ ಅಂತ ಹೇಳಬೇಕಾದ್ರೆ ಆಗ ವಿಕ್ರಮ್ ಹೇಳ್ತಾನೆ, ನಾನೇನು ಕಾಕಿನ, ಕುಳಿತಿರುವ ಬ್ರಹ್ಮನಿಗೆ ಗೊತ್ತು ಯಾರನ್ನು ಯಾವಾಗ ಒಟ್ಟಿಗೆ ಸೇರಿಸಬೇಕಂತ ಗೊತ್ತಿದೆ ಅಂತ ಹೇಳ್ತಾನೆ. ವಿಶ್ವ ವಿಕ್ರಮ್ನಿಗೆ ಹೇಳ್ತಾನೆ, ಜಾಸ್ತಿ ಅಂಟ್ಕೊಂಡಿರಬೇಡ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ. ಅದಕ್ಕೆ ವಿಕ್ರಮ್ ಸಹ ಟಕ್ಕರ್ ಕೊಡ್ತಾನೆ, ಜಾಸ್ತಿ ಹಾರಾಡಬೇಡ, ಲೈಫಿಗೆ ಒಳ್ಳೆಯದಲ್ಲ. ನಾನು ನಿನಗೆ ಫೈನಲ್ ಆಗಿ ವಾರ್ ಮಾಡ್ತಿದ್ದೇನೆ, ನೀನು ಇನ್ನು ಮುಂದೆ ಈ ಫ್ಯಾಮಿಲಿ ಜೊತೆ ಗುರುತಿಸ್ಕೊಂಡ್ರೆ ಅಂತ ಹೇಳಬೇಕಾದ್ರೆ ವಿಕ್ರಮ್ ವಿಶ್ವನಿಗೆ ಹೇಳ್ತಾನೆ, ಏನು ಕಿತ್ತು ದಬಾಕ್ತೀಯಾ, ಈ ಕುಟುಂಬ ಇದೆಯಲ್ಲ, ಇದು ನಿನ್ನ ಮುಂದೆ ನನ್ನ ಕುಟುಂಬ, ನಾನು ಈ ಕುಟುಂಬದ ಸದಸ್ಯ, ನಾನು ನನ್ನ ಅಕ್ಕನ ಮಗುವಿಗೆ ಸೋದರ ಮಾವ ಮತ್ತು ಕೈಯಲ್ಲಿ ಸನ್ನೆ ಮಾಡುತ್ತಾ ತಮಾಷೆ ಮಾಡುತ್ತಾ ಇನ್ನು ಮುಂದೆ ನಾನು ಈ ಮನೆಯ ಅಳಿಯ ಆಗುವನು ಅನ್ನುವ ರೀತಿಯಲ್ಲಿ ವಿಶ್ವನಿಗೆ ಮಾತಾಡಿ ಅಲ್ಲಿಂದ ಹೊರಡ್ತಾನೆ. ಮತ್ತು ಜಯಣ್ಣ ಮಗು ಜೊತೆ ಆಟಾಡ್ತಿರ್ಬೇಕಾದ್ರೆ ದೇವಕಿ ಮತ್ತು ಐಶು ಮೆಲ್ಲ ಮೆಲ್ಲನೆ ಮಗುವನ್ನು ನೋಡಲು ಬಯಸ್ತಿರ್ತಾರೆ. ಇದನ್ನು ಗಮನಿಸಿದ ಉಮಾ, ಬಾ ದೇವಕಿ ಮಗುವನ್ನು ಇಟ್ಕೋ ಅಂತ ಸಮಾಧಾನದಿಂದ ಹೇಳ್ತಿರ್ತಾಳೆ. ದೇವಕಿಗೆ ಹೇಳ್ತಾಳೆ, ಕರುಳು ಬಳ್ಳಿಯ ಸಂಬಂಧನೇ ಅಂಥದ್ದು, ನಾವೆಷ್ಟೇ ದೂರ ಮಾಡಿದರೂ ಅದನ್ನು ತಡೆದಿಡಲು ಸಾಧ್ಯವಿಲ್ಲ, ಇಟ್ಕೋ ಅಂತ ಮಗುವನ್ನು ಕೈಗೆ ಕೊಡಬೇಕಾದ್ರೆ ಸೌಂದರ್ಯ ನೀನು ಮಗುವನ್ನು ಮುಟ್ಟಬೇಡ ಅಂತ ವಾರ್ನ್ ಮಾಡ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಅಲ್ಲಿಯವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.